ಈ ಒಂದು ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಕಾಡು ಪ್ರಾಣಿಗಳು ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಹಾಡು ಹೇಳೋಣಂತ. ಎಲ್ಲರೂ ನಾನು ಹೇಳ್ದಂಗೆ ಹೇಳಬೇಕು. ಒಂದು ಕುಂತು, ಆಮೇಲೆ ಒಂದು ಎದ್ದು ನಿಂತು ಅಭಿನಯ ಮೂಲಕ ನಾವು ಮಾಡೋಣ. ಓಕೆ. ಕರಡಿ ಬೆಟ್ಟ ಹತ್ತಿತ್ತು, ಕರಡಿ ಬೆಟ್ಟ ಹತ್ತಿತ್ತು, ಅತ್ತ ಇತ್ತ ನೋಡಿತ್ತು, ಹಲಸಿನ ಮರ ಏರಿತ್ತು. ಜೋರಾಗಿ ಹೇಳ್ಬೇಕಾ? ಹಲಸಿನ ಮರ ಏರಿತ್ತು, ಹಣ್ಣು ಕಿತ್ತು ತಂದಿತ್ತು, ತೋಳೆ ಬಿಡಿಸಿ ಇಟ್ಟಿತ್ತು, ತೋಳೆ ಬಿಡಿಸಿ ಇಟ್ಟಿತ್ತು, ಅದಕ್ಕೆ ಜೇನು ಬೆರೆಸಿತ್ತು, ಹೊಟ್ಟೆ ಬೀರಿಯ ತಿಂದಿತ್ತು, ಹೊಟ್ಟೆ ಬೀರಿಯ ತಿಂದಿತ್ತು, ಮಲಗಿ ನಿದ್ದೆ ಹೊಡೆಯಿತು, ಮಲಗಿ ನಿದ್ದೆ ಹೊಡೆಯಿತು. ಓಕೆ.